ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿನ್ನೆ ರಾತ್ರಿ ನಾನು ಬಾಗನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ವೀಡಿಯೋ ಹಾಕಿದ್ದೆ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಅಂದರೆ ಗಣೇಶ ಹಬ್ಬದ ದಿನ ಬೆಳಗ್ಗೆನೇ ಎದ್ದು, ಅಂದರೆ 2 ಅವರ್ಸ್ ನಿದ್ದೆ ಮಾಡಿದ್ದೀನಿ ಗೈಸ್, ಅಷ್ಟೇ. ನಾನೇನು ಫುಲ್ ನೈಟೆಲ್ಲ ಮಲಗಿ ಬೆಳಗ್ಗೆ ಎದ್ದಿರೋದಲ್ಲ, 2 ಅವರ್ಸ್ ನಿದ್ದೆ ಮಾಡಿದ್ದೀನಿ. ಆಲ್ಮೋಸ್ಟ್ ಒಂದು 2, 2:30ಗೇನೋ ಮಲಗಿ 4:30, 4:40ಗೆಲ್ಲ ಎದ್ದು ಫ್ರೆಶ್ ಅಪ್ ಆಗಿ ರಾತ್ರಿನೇ ಎಲ್ಲ ಎಲ್ಲ ಒರೆಸಿ ಹೊಸ್ಲೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. 1 ಅವರ್ ಹಂಗೆ ಮಲ್ಕೊಳ್ಳೋಣ ಅಂತ ಮಲಗಿ ಅದು 2 ಅವರ್ಸ್ ಆಗೋಯಿತು. ಸೊ ಹಾಗಾಗಿ ಏನೂ ಕೆಲಸ ಇರಲಿಲ್ಲ. ಕರ್ಜಿಕಾಯಿ ಅದೆಲ್ಲ ಮಾಡ್ಕೋಬೇಕಿತ್ತು, ಮಾಡೋಕ್ಕಾಗಲಿಲ್ಲ, ನನಗೆ ಟೈಮ್ ಇರಲಿಲ್ಲ. ಸೊ ಹಂಗಾಗಿ ಮಾಡಲಿಲ್ಲ. ಬೆಳಗ್ಗೆನೇ ಎದ್ದು ಈಗ ಒಂದು ಸುಮಾರು ಒಂದು 5:45, 6 ಗಂಟೆ ಅನಿಸುತ್ತೆ, ಗೋಧೂಳಿ ಮುಹೂರ್ತದಲ್ಲಿ ಹೊಸ್ಲು ಪೂಜೆ ಮಾಡ್ಕೋತಾ ಇದ್ದೀನಿ. ಬಾಗ್ನ ಇಟ್ಕೊಂಡಿದ್ದಲ್ಲ, ಅದ್ರ ಮೇಲೆ ನಿನ್ನೆ ನಾನು ನಿಮ್ಗೆ ಹೇಳಿದ್ದೀನಿ ಆ ವಿಡಿಯೋದಲ್ಲಿ, ಗೆಜ್ಜೆ ವಸ್ತ್ರ ಮತ್ತು ಎಲೆ ಅಡಿಕೆ ಬಾಳೆಹಣ್ಣು ಹೂವನ್ನು ಇಟ್ಕೋಬೇಕು ಅಂತ. ಅದನ್ನು ಇಟ್ಕೊಂಡು ಹೊಸ್ಲು ಮೇಲೆ ಇಟ್ಕೊಂಡು ಫಸ್ಟು ಹೊಸ್ಲು ಪೂಜೆ ಎಲ್ಲ ಮಾಡಿಕೊಂಡು ಬಾಗ್ನ ನಾವು ಹೇಗೆ ಮುತ್ತೈದೆಯರಿಗೆ ಕೊಡ್ತೀರೋ ಅದೇ ರೀತಿಯೇ ಹೊಸ್ಲು ಮೇಲೆ ಇಟ್ಕೊಂಡು ಗೌರಿನ ಆಹ್ವಾನ ಮಾಡ್ಕೋಬೇಕು. ಗೌರಿ ಗಣೇಶನ ಆಹ್ವಾನ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾವು ಬಾಗ್ನ ತಂದ್ಕೋಬೇಕು. ಅಂದರೆ ಬಾಗ್ನ ರೆಡಿ ಮಾಡಿ ಇಟ್ಕೊಂಡು ಬಾಗ್ನ ಮನೆಗೆ ಬರಮಾಡ್ಕೋಬೇಕು. ಹೊಸ್ಲು ಪೂಜೆ ಮಾಡಿಕೊಂಡು, ಹೊಸ್ಲು ಪೂಜೆನ ಮಾಡಿಕೊಂಡು ಸೇಮ್ ಹೇಗೆ ಮನೆಗೆ ಪೂಜೆ ಮಾಡ್ತೀರಲ್ವ ದೇವರಿಗೆ, ಅದೇ ರೀತಿಯೇ ಊದ್ಗಡ್ಡಿ ಕರ್ಪೂರ ನಾನು ಹಚ್ತಾ ಇಲ್ಲ. ಕರ್ಪೂರ ಅಂದರೆ ಸ್ವಲ್ಪ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾಯಿದೆ, ಓನರ್ ಕಿರಿಕ್ ಮಾಡ್ತಾರೆ ಅಂತ ಹೇಳಿ ನಾನು ತುಪ್ಪದ ಬತ್ತಿನೇ ಹಚ್ತಾ ಇದ್ದೀನಿ. ಸೊ ಅದರಲ್ಲಿ ಆರತಿ ಮಾಡಿಕೊಂಡು ಏನಂತಾರೆ ಗೌರಿ ಗಣೇಶನ ಬರ್ಮಾಡ್ಕೊಳ್ಳೋದಕ್ಕೂ ಮುಂಚೆ ಬಾಗ್ನ ರೆಡಿ ಮಾಡ್ಕೊಂಡು ಬಾಗ್ನ ತಂದು ಇಟ್ಕೋಬೇಕು. ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಗೌರಿ ಗಣೇಶಗೆ ಬರೋ ಮನೆಗೆ ಕರ್ಕೊಂಬಂದು ಪೂಜೆ ಮಾಡುವಾಗ ಯಾವುದೇ ರೀತಿ ವಿಘ್ನ ಆಗಬಾರ್ದು ಅಂತ ಹೀಡಿಗಾಯಿ ಹೊಡಿಬೇಕು. ಹೀಡಿಗಾಯಿ ಹೊಡಿಯೋದಕ್ಕೆ ನಮ್ಮ ಓನರ್ ಬಿಡಲ್ಲ, ಟೈಲ್ಸ್ ಹೊಡೆದೋಗುತ್ತೆ ಅಂತ ಕಿರಿಕ್ ಮಾಡ್ತಾರೆ ಅಂತ ಹೇಳಿ ನಾನು ಹೀಡಿಗಾಯಿನ ಹೊಡಿಯೋದಿಲ್ಲ, ನಾನು ಸೌತೆಕಾಯಿನ ಹೊಡಿತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಫಸ್ಟ್ ನಮಸ್ಕಾರ ಮಾಡಿಕೊಂಡು ಅಡ್ಡ ಬಿದ್ದು ಅದಾದಮೇಲೆ ಈಗ ಸೌತೆಕಾಯಿನ ತೊಗೊಂಡು ಸೌತೆಕಾಯಿ ಹಿಡ್ಗಾಯಿ ಹೊಡಿಬೇಕು. ಸೌತೆಕಾಯಿ ಸೇಮ್ ಹೇಗೆ ನಾವು ದೃಷ್ಟಿ ತೆಗಿತೀವಲ್ಲ ಅದೇ ರೀತಿ ತೆಗೆದು ಹಿಡ್ಗಾಯಿ ಹೊಡಿಬೇಕು. ಇದನ್ನು ಒಂದು ಕಲ್ಲಿಟ್ಕೊಂಡಿದ್ದೀನಿ ಗೈಸ್, ಕುಟ್ಟೋ ಕಲ್ಲು, ಅದರಲ್ಲಿ ಹೊಡಿತಾ ಇದ್ದೀನಿ. ಹೊಡೆದೆ ಒಂದು ಒಳಗಡೆ ಬಿತ್ತು, ಒಂದು ಆಚೆ ಬಿತ್ತು, ಅಂದರೆ ಕೈಯಲ್ಲಿತ್ತು. ಸೊ ಕರೆಕ್ಟಾಗಿ ಹೊಡೆದಿದ್ದೆ, ಸಮವಾಗಿ ಹೊಡೆದಿತ್ತು ಅಂತೇಳಿ ಆ ಕಡೆ ಈ ಕಡೆ ಇಟ್ಟೆ. ಹಿಡ್ಗಾಯಿ ಹೊಡೆಯೋದು ಏನಕ್ಕೆ ಅಂದರೆ ನಾವು ಗೌರಿ ಗಣೇಶನ ಕೂರಿಸ್ತೀವಲ್ಲ, ಸೊ ಹಂಗಾಗಿ ಯಾವುದೇ ರೀತಿ ವಿಘ್ನ ಇಲ್ದಿರ ಹಬ್ಬ ಪೂರ್ತಿ ಆಗಬೇಕು ಅನ್ನೋದಕ್ಕೆ ಹಿಡ್ಗಾಯಿ ಹೊಡ್ಕೊಂಡು ಬಾಗ್ನ ತರಬೇಕು. ಮೊದಲು ಬಾಗ್ನ ತರಬೇಕು, ಆಮೇಲೆ ಗೌರಿ ಗಣೇಶನ ಕರ್ಕೊಂಡು ಬರಬೇಕು. ಎಸ್, ಇದೆಲ್ಲ ಆದಮೇಲೆ ನನ್ನ ಮಗಳನ್ನು ಪಾಪ ಬೆಳಗ್ಗೆನೇ ಎದ್ದೊಳಿಸಿದ್ವಿ. ಎದ್ದೊಳಿಸಿ ಫ್ರೆಶ್ ಅಪ್ ಆಗಿ ಪಾಪ ಅವಳು ಸ್ನಾನ ಮಾಡಿಸ್ಕೊಂಡು ಬಂದಳು. ಈಗ ನಮ್ಮ ಯಜಮಾನರು ನನ್ನ ಮಗಳು ಹೋಗಿ ಗೌರಿ ಗಣೇಶನ ಕಾರಲ್ಲಿ ಇಟ್ಟಿದ್ವಿ ಗೈಸ್ ನಿನ್ನೆ ತಂದು. ಅದು ಅವರಿಗೆ ಆರತಿ ಮಾಡ್ತಾಯಿದ್ದೀನಿ. ಕೆಂಪು ನೀರಿನ ಆರತಿ ಮಾಡಿಕೊಂಡು ಕರ್ಪೂರದಲ್ಲಿ ಅವ್ರನ್ನ ಬರ್ಮಾಡ್ಕೊತೀನಿ. ಎಲೆ ಮೇಲೆ ಕರ್ಪೂರ ಇಟ್ಕೊಂಡು ಸೇಮ್ ಕೆಂಪು ನೀರು ಹೇಗೆ ಮಾಡ್ತೀರೋ ಅದೇ ರೀತಿ ಮಾಡಿ, ಸುಣ್ಣ ಹಾಕೋ ಹಾಗಿಲ್ಲ. ಕೆಂಪು ನೀರು ಮಾಡ್ಕೊಂಡು ಅದರಲ್ಲಿ ಎಳೆ ತೆಗೆದು ಸ್ವಲ್ಪ ಚಿಮ್ಕಿಸ್ಬಿಟ್ಟು ಮೊದಲು ಗೌರಿನ ಬರ ಮಾಡಿಕೊಂಡು ಆಮೇಲೆ ಗಣೇಶನ ಬರ ಮಾಡ್ಕೋಬೇಕು. ನನ್ನ ಮಗಳು ಗೌರಿ ಫುಲ್ ಹಿಡ್ಕೊಂಡು ಬಿಟ್ಟಿದ್ದಾಳೆ, ನಾನೇ ತರಬೇಕು ಅಂತ. ಅವಳು ಫಸ್ಟು ನಾನು ಬಲಗಾಲ ಇಟ್ಟು ಬರಬೇಕು ಅಂತ ಹೇಳ್ಕೊಟ್ಟಿದ್ದಕ್ಕೆ ಮುಂದೆ ಇಟ್ಕೊಂಡು ನಿಂತ್ಬಿಟ್ಟಿದ್ದಾಳೆ. ಏನೋ ಒಂಥರ ಖುಷಿ ಅವಳಿಗೂ ಹಬ್ಬ ಇದೆಲ್ಲ ಮಾಡೋದು ಅಂದರೆ ಖುಷಿ ಅವಳಿಗೆ. ಖುಷಿ ಬಂದು ಎಲ್ಲ ದೇವ್ರನ್ನೆಲ್ಲ ಕೂರಿಸ್ತಾರೆ ಅಂದರೆ ಅವಳಿಗೆ ಫೇವ್ರೆಟ್ ದೇವರು ಅಂದರೆ ಗಣೇಶ. ಗಣೇಶ ಕೂರ್ಸೋಣ, ಗಣೇಶ ಕೂರ್ಸೋಣ ನೆನಪಾದಾಗೆಲ್ಲ ಹೇಳ್ತಾ ಇರ್ತಾಳೆ. ಗಣೇಶ ಅಂದರೆ ತುಂಬ ಇಷ್ಟ ಅವಳಿಗೆ. ಸೊ ಅವಳಿಗೋಸ್ಕರನೇ ನಾವು ಗಣೇಶ ಹಬ್ಬ ಮಾಡ್ತಾ ಇರೋದು. ಅವಳು ಹುಟ್ಟಿ ಒಂದು 11-12 ದಿನಕ್ಕೆ ಗಣೇಶ ಹಬ್ಬ ಬಂದಿತ್ತು. ಸೊ ಆವಾಗಿಂದ ಮಾಡಿಲ್ಲ, ಇದೇ ಮೊದಲನೇ ವರ್ಷ ನಾವು ಗಣೇಶ ಹಬ್ಬ ಮಾಡ್ತಾ ಇರೋದು. ಸೊ ಯಾವುದೇ ವಿಘ್ನ ಇಲ್ದಿರ ಹಬ್ಬ ಆಗಲಿ ಅಂತ ಅಂದ್ಬಿಟ್ಟು ತುಂಬ ಹುಷಾರಲ್ಲಿ ಮಾಡ್ತಾಯಿದ್ದೀನಿ. ನನಗೆ ಏನೂ ಗೊತ್ತಿಲ್ಲ, ಕೆಲವೊಂದು ಗೊತ್ತಿಲ್ಲ, ಎರಡೆರಡು ಸತಿ ನೋಡೋದು ಮಾಡೋದು ಸ್ವಲ್ಪ ಅಂದರೆ ಗಾಬರಿ ಗಾಬರಿ ಥರನೇ, ಏನಾದರೂ ಹೆಚ್ಚು ಕಡಿಮೆ ಆಗಿಬಿಡುತ್ತೇನೋ, ಏನಾದರೂ ಮಿಸ್ ಮಾಡಿಬಿಡ್ತೀನಿ ಅಂತ ಎರಡೆರಡು ಸತಿ ಕನ್ಫರ್ಮ್ ಮಾಡ್ಕೊಳ್ಳೋದು ಇರುತ್ತೆ, ಮಾಡ್ತಾಯಿದ್ದೀನಿ. ಈಗ ಗಣೇಶನ ತಂದು ಮುಂಚೆನೇ ಬಾಳೆ ಎಲೆ ಹಾಕಿ ಅಕ್ಕಿ ಹಾಕಿ ಅದ್ರ ಮೇಲೆ ಓಮ್ ಅಂತ ಬರೆದಿಟ್ಟು ಅರ್ಶಿನ ಕುಂಕುಮ ಹಾಕಿ ಮತ್ತು ಹೂವು ಹಾಕ್ಬಿಟ್ಟು ಒಂದು ಕಾಯಿನ್ನ ಇಟ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಇವಾಗ ಗಣೇಶ ಗೌರಿ ಇಟ್ಮೇಲೆ ಅದಕ್ಕೆ ಅರ್ಶಿನ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ಮ ಯಜಮಾನ್ರ ಕೈಯಲ್ಲಿ ಗಣೇಶನಿಗೆ ವಿಭೂತಿ ಪಟ್ಟೆನ ಎಳಿಸ್ತೀನಿ. ಅದು ನಾವು ಇಡಂಗಿಲ್ವಲ್ಲ ಗೈಸ್, ಹಂಗಾಗಿ ಗಣೇಶನಿಗೆ ಅವರೇ ಇಡಬೇಕು ಅಂತ ಹೇಳಿ ಅರ್ಶಿನ ಕುಂಕುಮ ಮಾತ್ರ ನಾನು ಇಡ್ತೀನಿ, ಅವರು ವಿಭೂತಿ ಪಟ್ಟೆನ ಬಳಿತಾರೆ. ನನ್ನ ಮಗಳು ಇಡ್ತಾ ಇದ್ದಾಳೆ ಅರ್ಶಿನ ಕುಂಕುಮ ಎಲ್ಲ. ಅಂದರೆ ಅದು ಮಣ್ಣಿಂದಲ್ವಾ, ನೀರು ಹಚ್ಕೊಂಡು ನಾನು ಲೈಟಾಗಿ ಇಡ್ತಾ ಇದ್ದೀನಿ, ಅವಳು ನೀರು ಹಚ್ಕೊಂಡು ಹಚ್ಕೊಂಡು ಬಂದು ಇಡ್ತಾ ಇದ್ದಾಳೆ. ಮೊದಲು ಗೌರಿ ಗಣೇಶನ ಕೂರಿಸ್ಬಿಟ್ಟು ತಕ್ಷಣ ಬಾಗ್ನ ಇಟ್ಬಿಡಬೇಕು, ಆಮೇಲೆ ಮುಂದಿಂದೆಲ್ಲ ರೆಡಿ ಮಾಡ್ಕೋಬೇಕು. ನೀವು ಹೇಗೆ ಮಾಡ್ತೀರಾ ಅಂತ ಗೊತ್ತಿಲ್ಲ, ನಾವು ಇದೇ ರೀತಿಯೇ ಮಾಡೋದು. ಬಾಗ್ನ ರೆಡಿ ಇರುತ್ತಲ್ಲ, ಅದನ್ನು ಫಸ್ಟು ಕೂರಿಸ್ಕೋಬೇಕು. ಆಮೇಲೆ ಹೋದರೆ ಎಲ್ಲ ಕದ್ಲು ಬಿಡುತ್ತಲ್ವ ಗೈಸ್, ಹಂಗಾಗಿ ಮುಂಚೆನೇ ಎಲ್ಲ ಇಟ್ಕೊಬೇಕು. ಆಮೇಲೆ ಬಾಗ್ನ ಇಡೋಕ್ಕೆ ಹೋದರೆ ಕದ್ಲು ಬಿಡುತ್ತೆ ದೇವರು, ಕದ್ಲಂಗಿಲ್ಲ ಆಮೇಲೆ. ಅದಕ್ಕೋಸ್ಕರನೇ ಮುಂಚೆನೇ ಇಟ್ಕೊಂಡು ಈಗ ಅದಕ್ಕೆ ಫಸ್ಟು ನಮ್ಮ ಯಜಮಾನ್ರು ಜನ್ವಾರ ಹಾಕ್ಕೊಂಡು ಆಮೇಲೆ ಗಣೇಶನಿಗೆ ಜನ್ವಾರ ಹಾಕ್ತಾರೆ. ನಮ್ಮ ಯಜಮಾನ್ರು ಜನ್ವಾರ ಹಾಕೋದ್ರಿಂದ ಅವರು ಅದು ಕಟ್ಟಾಗಿತ್ತು ಅಂತ ಹಾಕಿರಲಿಲ್ಲ. ಸೊ ನಾರ್ಮಲಿ ಅವ್ರ ಹತ್ರ ಜನ್ವಾರ ಇತ್ತು ಅಂದರೆ ಅವ್ರು ಹಾಕ್ಬೋದು ಡೈರೆಕ್ಟಾಗಿ ಗಣೇಶನಿಗೆ. ಅವ್ರದ್ದು ಕಟ್ಟಾಗಿದ್ದರಿಂದ ಸೊ ಫಸ್ಟ್ ನೀನು ಹಾಕ್ಕೊಂಡು ಆಮೇಲೆ ಗಣೇಶನಿಗೆ ಜನ್ವಾರ ಹಾಕು ಅಂದೆ. ಅದಾದಮೇಲೆ ಈಗ ಗೆಜ್ಜೆ ವಸ್ತ್ರ ಹಾಕ್ತಾಯಿದ್ದೀವಿ. ಇದೆರಡು ಫಸ್ಟ್ ಇಂಪಾರ್ಟೆಂಟ್ ಗೈಸ್. ಹೂವು ಹಾಕ್ತಿರೋ ಬಿಡ್ತಿರೋ ಅದು ಆಮೇಲಿಂದು. ಹೂವು ಅಂತೂ ತಂದೇ ತರ್ತೀರ, ಇದೆರಡು ಮಿಸ್ ಮಾಡಬೇಡಿ. ನಾನು ಎಕ್ಕದ ಹಾರ ಹುಡುಕ್ದೆ, ಎಲ್ಲೂ ಸಿಗಲಿಲ್ಲ, ತುಂಬ ಮಳೆ ಬೇರೆ ನಿನ್ನೆ. ಆದಷ್ಟು ಟ್ರೈ ಮಾಡಿದೆ. ನಮ್ಮ ಮನೆ ಹತ್ರ ಗಿಡ ಇದೆ, ಬಟ್ ಅದು ನಮ್ಮ ಕಾಂಪೌಂಡಿಂದ ಆಚೆ ಇದೆ. ಆ ಕಡೆ ಒಂಥರ ಕಾಡು ಥರ ನಮ್ಮ ಕಾಂಪೌಂಡಿಂದ ಆಚೆ, ಆ ಕಡೆಯಿಂದ ತಗೊಳಕ್ಕೂ ಆಗಲ್ಲ. ಸೊ ಹಂಗಾಗಿ ಅದು ತಗೊಳ್ಳಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಇದ್ದಿದ್ರಲ್ಲೇ ಮಾಡೋಣ ಅಂತ ಹೇಳಿ ಹೂವೆಲ್ಲ ರೇಟಾಗಿತ್ತು. ಸಾಮಂತಿಗೆ ಹೂವದಲ್ಲಿ ಒಂದು ಪುಟ್ಟ ಹಾರನ ಮಾಡ್ಕೊಂಡಿದ್ದೀವಿ.
ನಮ್ಮಮ್ಮ ಪೋಣಿಸ್ಕೊಟ್ರು ಪಾಪ, ನಂಗೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು. ಅದನ್ನು ಹಾರನ ಗಂಟಾಕಿ ಕೊಟ್ಟೆ, ಅದನ್ನು ಹಾಕ್ತೀವಿ. ಜೊತೆಗೆ ಒಂದು ತುಳಸಿ ಹಾರನ ತಂದಿದ್ದೆ ನಾನು, ಅದನ್ನು ಕೂಡ ಹಾಕ್ತೀವಿ. ಎಲ್ಲ ಏನಂದರೆ ನಿಲ್ತಾ ಇಲ್ಲ ಗಣೇಶನ ಮೇಲೆ, ಏನಂತಾರೆ ಜಾರು ಬಿಡುತ್ತೆ ಅಂದ್ಕೊಂಡು ಅದು ಇದು ಕನ್ಫ್ಯೂಷನಲ್ಲೇ ನಾವಿದ್ದೀವಿ ಸ್ವಲ್ಪ. ಮತ್ತು ಈಗ ಪಂಚೆ ಇಡಬೇಕಲ್ವ, ಗೌರಿಗೆ ನಾನು ಬಾಗಿನದಲ್ಲೇ ಬ್ಲೌಸ್ ಪೀಸ್ ಎಲ್ಲ ಇಟ್ಟಿರೋದ್ರಿಂದ ಗೌರಿಗೆ ಏನೂ ಇಟ್ಟಿಲ್ಲ, ಬಾಗಿನ ಸಮೇತ ಅದರಲ್ಲೇ ಇಟ್ಬಿಟ್ಟಿದ್ದೀನಿ. ಗಣೇಶನಿಗೆ ಪಂಚೆ ಉಡಿಸ್ತಾ ಇದ್ದೀವಿ. ಅದನ್ನು ಅವರು ಹೆಂಗೋ ಫೋಲ್ಡ್ ಮಾಡಿದ್ರು, ಅದು ಫೋಲ್ಡ್ ನಿಲ್ಲಿಲ್ಲ, ಮತ್ತೆ ಅದು ಹರಡ್ಕೊಳ್ಳುತ್ತೆ. ಹರಡ್ಕೊಂಡಾಗ ಮತ್ತೆ ಏನಾದರೂ ಕದಲುತ್ತೆ ಅಂತ ಹೇಳಿ ನಾನು ಮಡಚ್ಕೊಟ್ಟೆ. ಅವರೇ ಹಾಕಬೇಕಾಗಿರೋದ್ರಿಂದ ಮತ್ತೆ ಹಾಕು ಅಂತಂದರೆ ಅವರು ಒಂಚೂರು ಇದು ಮಾಡಿದ್ರು, ಸರಿ ಬಿಡಪ್ಪ ನಾನೇ ಹಾಕ್ತೀನಿ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಅಂದರೆ ನಾನು ಸ್ವಲ್ಪ ಅಲಂಕಾರ ಮಾಡಿ ರೂಢಿ ಇದೆ ಅಲ್ವಾ, ಅವ್ರು ಮಾಡಿಲ್ಲ ಪಾಪ, ಇನ್ನೇನು ಮಾಡೋಕ್ಕಾಗಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ಆಯಿತು. ಇದಾದಮೇಲೆ ಗರಿಕೆ ತಂದಿದ್ವಿ. ಫಸ್ಟು ಅವರು ಹಾರ ಥರ ಹಾಕಕ್ಕೋದ್ರು, ಏನು ತುಳಸಿ ಹಾರನ. ಅದು ನೋಡಿದ್ರೆ ಒಂಥರ ಮುಖನೇ ಮುಚ್ಕೊಂಡು ಬಿಡ್ತು, ಗಣೇಶನೇ ಕಾಣಿಸ್ತಾ ಇಲ್ಲ ಅನ್ನೋ ಥರ ಫುಲ್ ಎಲ್ಲ ಕ್ಲೋಸ್ ಆಗೋಯ್ತು. ಗಣೇಶ ಕಾಣಿಸ್ಬಾರ್ದು, ಪರವಾಗಿಲ್ಲ ಏನು ತೊಂದರೆ ಇಲ್ಲ ಅಂತ ಇದ್ರು ನಮ್ಮ ಯಜಮಾನ್ರು. ಇಲ್ಲ ಇಲ್ಲ ಬೇಡ ಅಂತೇಳಿ ಮತ್ತೆ ತೆಗೆದು ನಾನು ರಿವರ್ಸ್ ನೀಟಾಗಿ ಹಾಕ್ತೀನಿ. ಇನ್ನು ಮಿಕ್ಕಿದ ಹಾರನ ಒಂಚೂರು ಉಳಿದಿರುತ್ತೆ ಗೈಸ್, ಅದನ್ನು ಹೋಗಿ ನಾನು ರಾಘವೇಂದ್ರ ಸ್ವಾಮಿ ಫೋಟೋಗೆ ಹಾಕ್ತೀನಿ. ಸೊ ಇದೆಲ್ಲ ಆದಮೇಲೆ ನಾವು ಪೂಜೆ ಮಾಡ್ಕೊಳ್ತೀವಿ. ಫಸ್ಟು ಮನೆ ದೇವರಿಗೆ ಪೂಜೆ ಮಾಡಿ, ಹೊಸ್ಲು ಪೂಜೆ ಆಗಿರುತ್ತೆ. ಹೊಸ್ಲು ಪೂಜೆ ಆದಮೇಲೆ ಬಾಗ್ನ ತಂದು ಹೊಸ್ಲು ಪೂಜೆ ಬಾಗ್ನ ಪೂಜೆ ಆದಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಹಣ್ಣು ಹಂಪಲು ಎಲ್ಲ ಇಟ್ಟು ಫಸ್ಟು ಮನೆ ದೇವರಿಗೆಲ್ಲ ಪೂಜೆ ಮಾಡಿ, ಜೊತೆ ಫಸ್ಟು ದೀಪ ಹಚ್ಚಿ ಪೂಜೆ ಮಾಡಿ, ಮತ್ತು ಆಮೇಲೆ ಗಣೇಶನಿಗೆ ದೀಪ ಹಚ್ಚಿ ಗಣೇಶನಿಗೆ ಪೂಜೆ ಮಾಡಿಸ್ತಾ ಇದ್ದೀನಿ. ಫಸ್ಟ್ ನಮ್ಮ ಯಜಮಾನ್ರ ಕೈಲಿ ಗಣೇಶನಿಗೆ ಪೂಜೆ ಮಾಡಿಸ್ದೆ. ಮನೆ ದೇವ್ರ ಪೂಜೆನ ನಾನು ಮಾಡಿ ನಮ್ಮ ಯಜಮಾನ್ರ ಕೈಲಿ ಫಸ್ಟು ಗಣೇಶನಿಗೆ ಪೂಜೆ ಮಾಡಿಸಿ ಆಮೇಲೆ ನಾನು ಪೂಜೆ ಮಾಡ್ತೀನಿ. ಸೊ ಪೂಜೆ ಎಲ್ಲ ಮಾಡಿ ಹಣ್ಣು ಹಂಪಲು ಇಟ್ಟಿದ್ವಿ ಗೈಸ್ ಪ್ರಸಾದಕ್ಕೆ. ಪೂಜೆ ಆಗಿದ ತಕ್ಷಣ ಅಷ್ಟೊತ್ತಿಗೆ ಕಡಲೆಕಾಳು ನೆನೆಸಿದ್ವಿ, ಅದನ್ನು ಕೂಗ್ಸಿದ್ರು ನಮ್ಮ ಯಜಮಾನ್ರು. ನಾನು ಪೂಜೆ ಆಗಿದ ತಕ್ಷಣ ಫಸ್ಟು ಪೂಜೆ ಮುಗಿಸ್ಬಿಡೋಣ, 6:30 7 ಗಂಟೆ ಒಳಗೆ ಪೂಜೆ ಮುಗಿದ್ಬಿಡಬೇಕು ಅಂತ ಹೇಳಿ ಫಸ್ಟ್ ಪೂಜೆ ಮುಗಿಸ್ಬಿಟ್ವಿ. ಅದಾದಮೇಲೆ ಹೋಗಿ ಕಡಲೆಕಾಳು ಉಸ್ಲಿಗೆ ಒಗ್ಗರಣೆ ಮಾಡಿಬಿಟ್ಟು ನೈವೇದ್ಯನ ಸಮರ್ಪಣೆ ಮಾಡಿದ್ವಿ. ಅದಾದಮೇಲೆ ಕಡುಬು ಮತ್ತು ಮೋದಕ ಮಾಡೋಕ್ಕೆ ಹೋದ್ವಿ ಗೈಸ್. ಅದು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾನೇ ಇದೆ. ಏನಂತಾರೆ, ಸ್ವಲ್ಪ ದಪ್ಪ ದಪ್ಪ ಬರೋದು, ನಿಲ್ತಾ ಇಲ್ಲ. ನನಗೆ ಕೆಲಸ ಬೇರೆ ಇದೆ ಇವತ್ತು, ಕೆಲ್ಸಕ್ಕೆ ಹೋಗಬೇಕು ಅನ್ನೋದೊಂದು ಟೆನ್ಷನ್ನು, ಟೈಮ್ ನೋಡಿಲ್ಲ ಎಷ್ಟಾಗೋಯ್ತೋ ಎಷ್ಟಾಗೋಯ್ತೋ ಅನ್ನೋದು, ಮತ್ತು ಟಿಫನ್ ಬೇರೆ ಮಾಡಬೇಕು. ಈ ಗಡಿಬಿಡಿಯಲ್ಲಿ ಕಡುಬು ಆಯಿತು. ಕಡುಬು ಮತ್ತು ಮೋದಕ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ವಿ. ಹಾಗೆ ಮಾಡೋಣ ಅಂದೆ. ಸೊ ಕನ್ಸಿಸ್ಟೆನ್ಸಿ ಬರ್ತಾ ಇರಲಿಲ್ಲ. ಸೊ ರಿಸ್ಕ್ ತೊಗೊಳೋದು ಬೇಡ, ಬೇಗ ಬೇಗ ಆಗಬೇಕು ಅಂದ್ಬಿಟ್ಟು ಕಡುಬು ಮತ್ತು ಮೋದಕ ಮಾಡಿ ಅದನ್ನು ನೈವೇದ್ಯ ಮಾಡಿ ಉಪ್ಪಿಟ್ಟು ಮಾಡಿ ಟಿಫನ್ಗೆ ಕಾಳುಸ್ಲಿ ಮತ್ತು ಉಪ್ಪಿಟ್ಟನ್ನ ನಾನು ಬಾಕ್ಸಿಗೆ ತೊಗೊಂಡು ಆಫೀಸಿಗೆ ಬಂದೆ.
ನಮ್ಮ ಅತ್ತೆ, ನನ್ನ ಮೈದ್ನಾನು ಬಂದರು ನಾನು ಹೊರಡೋ ಟೈಮಲ್ಲಿ ಕೆಲಸಕ್ಕೆ. ಸೊ ಹಂಗಾಗಿ ಏನೂ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ ನನಗೆ. ಸೊ ಅವರು ಬಂದು ಹೋದರು ಗೈಸ್. ಇದಾಗಿತ್ತು ನಮ್ಮ ಗಣೇಶ ಹಬ್ಬ. ಸಂಜೆ ಏನಾಗುತ್ತೆ ಅಂತ ವೀಡಿಯೋ ಆದರೆ ಕ್ಯಾಪ್ಚರ್ ಮಾಡಿಕೊಂಡು ನಾಳೆ ಅಪ್ಲೋಡ್ ಮಾಡ್ತೀನಿ ಗೈಸ್. ಇದು ಮಾರ್ನಿಂಗ್ ಪೂಜೆದು ಏನೇನು ಮಾಡಿದ್ವಿ ಅಂತ ಎಲ್ಲ ಹೇಳಿ. ಮಾರ್ನಿಂಗ್ ನಾವು ಆಲ್ಮೋಸ್ಟ್ ನಮ್ಮದು 7 ಗಂಟೆ ಅಷ್ಟೊತ್ತಿಗೆ ಎಲ್ಲ ಪೂಜೆ ಎಲ್ಲ ಮುಗ್ದೋಗಿತ್ತು ಗೈಸ್. ಸೊ ನೈವೇದ್ಯ ಒಂದು 7:30, 7:15 ಅಷ್ಟೊತ್ತಿಗೆ ನೈವೇದ್ಯನೂ ಸಮರ್ಪಣೆ ಆಗಿತ್ತು. ಎಸ್, ಇದಾಗಿತ್ತು ನಮ್ಮ ಮನೆಯ ಮೊದಲನೇ ವರ್ಷದ ಗಣೇಶ ಚತುರ್ಥಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.